ಯಪ್ಪ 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 ಯಪ್ಪ, ಎಂಥ ಸ್ಟೇಟಸ್ ಹಾಕ್ಬಿಟ್ಟವಳೆ. ಹ್ಞೂ, ಎಷ್ಟು ಚೆನ್ನಾಗಿದೆ ಅಲ್ವಾ ಈ ಫೋಟೋ. ಅದು ಎಲ್ಲಿತ್ತು, ಯಾವಾಗ ತಗೊಂಡಿದ್ವಿ ಅನ್ನೋದೇ ಗೊತ್ತಾಗ್ತಾಯಿಲ್ಲ ಇಲ್ವಲ್ಲ. ಈ ಫೋಟೋ ಎಷ್ಟು ಚೆನ್ನಾಗಿದೆ ನೋಡೋಕ್ಕೆ. ಇದನ್ನು ಸ್ಟೇಟಸ್ಗೆ ಹಾಕ್ಬಿಟ್ಟಿದ್ದಾಳೆ ಗಗನ. ನೋಡ್ತಿದ್ರೆ ಒಂಥರ ಖುಷಿ ಆಗ್ತೈತೆ. ಹಾಂ, ನನ್ನ ಮೇಲೆ ತುಂಬ ಆಸೆ ಐತೆ, ಅದಕ್ಕೆ ನೋಡು ಹಿಂಗಾಕೊಳ್ಳ. ನನಗಂತೂ ಈ ಫೋಟೋ ನೋಡ್ತಾ ಇದ್ದರೆ ತುಂಬ ಖುಷಿ ಆಗ್ತೈತೆ. ನಿಜ, ಗಗನಂಗೆ ನನ್ನ ಮೇಲೆ ತುಂಬ ಆಸೆ ಇದೆ, ಆದರೆ ಅದನ್ನು ಅವಳು ತೋರಿಸ್ಕೊಳ್ತಾ ಇಲ್ಲ ಅಷ್ಟೇ, ತೋರಿಸ್ಕೊಂತಾ ಇಲ್ಲ. ಇದನ್ನೆಲ್ಲ ನೋಡ್ತಾ ಇದ್ದರೆ ಅವಳು ಏನೋ ಸುಮ್ಮನೆ ಕೋಪ ಮಾಡಿಕೊಂಡು ಹೋಗಿದ್ಲು ಅಷ್ಟು ಬಿಟ್ಟರೆ ಬೇರೆ ಎಂಥದ್ದು ಇಲ್ಲ. ನಾನು ಬಿಟ್ಟು ಅವಳಂತೂ ಯಾವುದೇ ಕಾರಣಕ್ಕೂ ಇರೋದಿಲ್ಲ. ನಾನು ಏನಾದರೂ ಇವತ್ತು ಕೊಡಿಸ್ಬೇಕಲ್ಲ, ಏನಾದರೂ ಗಿಫ್ಟ್ ಕೊಡಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಏನಾರು ಒಂದು ಗಿಫ್ಟ್ ಕೊಡಿಸ್ತೀನಿ ಇವತ್ತು. ಹ್ಞೂ, ಏನಾದರೂ ಒಂದು ಕೊಡಿಸ್ಬೇಕು, ಏನು ಕೊಡ್ಸೋಣ ಅಂತ ಯೋಚನೆ ಮಾಡ್ತಾಯಿದ್ದೀನಿ. ಇವತ್ತು ಸ್ವಲ್ಪ ಶಾಪಿಂಗ್ ಕರ್ಕೊಂಡು ಹೋಗ್ತೀನಿ ಅವಳನ್ನು. ಹಿಂಗೆ ಶಾಪಿಂಗ್ ಹೊರಗಡೆ ಕರ್ಕೊಂಡು ಹೋಗ್ತಿದ್ರೆ ಅವಳಿಗೂ ಬೇಜಾರಂತ ಅನಿಸಲ್ಲ, ಇಲ್ಲ ಅಂತಂದರೆ ಬೇಜಾರಾಗ್ತಾ ಇರುತ್ತೆ.
ರೀ, ಸ್ನ್ಯಾಕ್ಸ್ ಏನು ಮಾಡಲಿ?
ಸ್ನ್ಯಾಕ್ಸ್ ಏನೋ ಬೇಡ ಗಗನ, ಇವಾಗ ಹೊರಗಡೆ ಹೋಗೋಣ, ಶಾಪಿಂಗ್ ಹೋಗೋಣ. ನಿನಗೆ ಇವತ್ತು ಸೀರೆ ಆಗಲಿ ಡ್ರೆಸ್ ಆಗಲಿ ಏನಾದರೂ ಕೊಡಿಸ್ತಾ ಇರ್ತೀನಿ, ನಿನ್ಗೆ ಏನು ಬೇಕು ಅದನ್ನು ತಗೊಳ್ತಾ ಇರು. ಸುಮ್ಮನೆ ಇವತ್ತು ಒಂದಿನ, ನಾವು ಈಗ ಮದುವೆ ಆದಾಗಿಂದ ಯಾವ ಕಡೆ ಶಾಪಿಂಗ್ ಹೋಗಿಲ್ಲ ಏನಿಲ್ಲ. ಒಂದಿನ ಮೈಂಡ್ ಫ್ರೆಶ್ ಆಗಬೇಕಂದ್ರೆ ಎಲ್ಲಾದರೂ ಹೊರಗಡೆ ಸುತ್ತಾಡ್ಕೊಂಬರ್ಬೇಕು, ಎಲ್ಲಾದರೂ ಹೋಗ್ತಾ ಇರಬೇಕಲ್ಲ. ಸರಿ ಆಯಿತು, ಒಂದಿನ ಇವತ್ತೊಂದಿನ ಶಾಪಿಂಗ್ ಹೋಗೋಣ. ನಿನಗೊಂದು ಸೀರೆ ಒಂದು ಡ್ರೆಸ್ ಇವತ್ತು ನಿನಗೆ ನನ್ನ ಕಡೆಯಿಂದ ಗಿಫ್ಟು.
ಅಪ್ಪ, ಹೌದಾ? ನನಗಂತೂ ತುಂಬ ಖುಷಿ ಆಗ್ತೈತೆ. ನೀವು ನನಗೆ ಈ ರೀತಿ ಕೊಡಿಸ್ತೀನಿ ಅಂತ ಹೇಳೋದಕ್ಕೆ ಬಹಳ ಖುಷಿ ಆಗ್ತೈತೆ. ನಮ್ಮ ಮನೆಯವರು ಎಷ್ಟು ಒಳ್ಳೆಯವ್ರು, ನನಗೆ ಎಷ್ಟು ಚೆನ್ನಾಗಿ ನೋಡ್ಕೊಂತಾ ಇದ್ದಾರೆ ಅಂತ ಅನ್ನಿಸ್ತೈತೆ. ಸ್ಟೇಟಸ್ ಹಾಕಿದ್ದೀನಲ್ಲ, ಅದನ್ನ ನೋಡಿಬಿಟ್ಟು ಭಾಳ ಖುಷಿ ಆಗೈತೆ. ಫೋನಲ್ಲಿ ಅದನ್ನೇ ನೋಡ್ತಾ ಇದ್ದಾರೆ, ನಾನು ನೋಡ್ತಾ ಇದ್ದೀನಿ. ಇವ್ರನ್ನ ಪ್ರೀತಿಯಿಂದ ಮಾತ್ರ ಹೊಲಿಸ್ಕೊಳಕ್ಕೆ ಸಾಧ್ಯ. ನಾನೇನಾದರೂ ಹಂಗೆ ಹಿಂಗೆ ಅಂತ ಹೇಳಿ ರಾಂಗ್ ರೂಟಲ್ಲಿ ಹೋದರೆ ಸಿಟ್ಟಲ್ಲಿ ಮಾತ್ರ ಯಾವುದೇ ಕಾರಣಕ್ಕೂ ಈ ಜನ್ಮದಲ್ಲಿ ಹೊಲಿಸ್ಕೊಳಕ್ಕಂತೂ ಆಗಲ್ಲ. ಅದಕ್ಕೆ ಈ ರೀತಿ ನಾನು ಪ್ಲ್ಯಾನ್ ಮಾಡಿರೋದು. ನೀವು ಹೇಳ್ತಾ ಇರೋದು ನೋಡಿದ್ರೆ ನನಗಂತೂ ತುಂಬ ಖುಷಿ ಆಗ್ತೈತೆ ಕಣ್ರಿ. ನನಗಿವತ್ತು ಏನೋ ಒಂಥರ ಸಂತೋಷವಾಗಿರೋ ದಿನಾನೇ ಅಂತಲೇ ಹೇಳ್ಬೋದು. ನೀವು ಹೊರಗಡೆ ಕರ್ಕೊಂಡು ಹೋಗ್ತೀವಿ ಅಂತ ಹೇಳಿ ಹೇಳ್ತಾ ಇದ್ದೀರಲ್ಲ, ದಿನ ಬಂದರೆ ಬಿಡು ನನಗೆ ಸುಸ್ತಾಗ್ಬಿಟ್ಟಿದೆ, ಕೆಲಸದಿಂದ ಬಂದು ಸಾಕಾಗಿದೆ ಅಂತ ಹೇಳ್ತಿದ್ರೆ, ಇವತ್ತು ಹೊರಗಡೆ ಕರ್ಕೊಂಡು ಹೋಗ್ತೀನಿ, ನಿನಗೆ ಶಾಪಿಂಗ್ ಮಾಡಿಸ್ತೀನಿ ಅಂತ ಹೇಳ್ತಾ ಇದ್ರಲ್ಲ, ನನಗಂತೂ ಭಾಳ ಖುಷಿ ಆಗ್ತೈತೆ.
ಏನು ಯಾವಾಗಲೂ ಇರುತ್ತೆ ಕೆಲಸ. ಹೋಗೋಣ ಇವತ್ತು ಹೊರಗಡೆ ಹೋಗಿ, ಇನ್ನೇನು ರಾತ್ರಿ ಅಡುಗೆ ಏನು ಮಾಡೋಕೆ ಹೋಗ್ಬೇಡ, ಹೊರಗಡೆ ಹೋಗಿ ಊಟ ಮಾಡಿಕೊಂಡು ಹಂಗೆ ನಿನಗೆ ಶಾಪಿಂಗ್ ಮಾಡಿಕೊಂಡು ಬರೋಣ. ನಿನಗೇನು ಇಷ್ಟ ಆಯಿತು ಅದನ್ನ ತಗೊಂಡು. ನಾವು ಯಾವತ್ತೂ ಹೋಗಿಲ್ಲ. ಇನ್ನೊಂದು ಸ್ವಲ್ಪ ದಿನ ಈ ಈ ಮಂತ್ ಕಳೀಲಿ, ನೆಕ್ಸ್ಟ್ ವೀಕ ನೆಕ್ಸ್ಟ್ ಮಂತಲ್ಲಿ ನಾವು ಒಂದು ವಾರ ಟ್ರಿಪ್ ಎಲ್ಲಾದರೂ ಹೋಗಿ ಬರೋಣ. ಮದುವೆ ಆದಾಗಿಂದ ಎಲ್ಲೂ ಹೋಗಿಲ್ಲ, ನಿನಗೂ ಬೇಜಾರು, ಹ್ಞೂ ಎಲ್ಲೂ ಕರ್ಕೊಂಡು ಹೋಗಿಲ್ಲ ಅಂತ. ನಾನು ಪ್ರೀತಿಯಿಂದ ನೋಡ್ಕೊಂಡಿಲ್ಲ ಅಂತಂದರೆ ನಿನಗೂ ಬೇಜಾರಾಗುತ್ತೆ, ಏನಪ್ಪ ಇದು ನನ್ನ ಗಂಡ ಹಿಂಗೆ ನೋಡ್ಕೊಳ್ಳಲ್ಲ ಅಂತೇಳಿ ನಿನಗೂ ಬೇಜಾರಾಗುತ್ತಲ್ಲ. ಅದಕ್ಕೋಸ್ಕರ ನಾನು ಏನೋ ಇವಾಗ ಅಷ್ಟೊಂದು ಮಾಡ್ಕೊಳಕ್ಕೆ ಹೋಗಲ್ಲ. ಒಂದು ಇನ್ನೊಂದು ನೆಕ್ಸ್ಟ್ ಮಂತಲ್ಲಿ ನಾವು ಒಂದು ವಾರ ಟ್ರಿಪ್ ಹೋಗೋಣ. ಟ್ರಿಪ್ಪೂ ಹೋಗಿಲ್ಲ ಏನಿಲ್ಲ. ಸರಿ ಆಯ್ತು, ಇವತ್ತು ಹೊರಗಡೆ ಹೋಗಿ ಸುತ್ತಾಡ್ಕೊಂಡು ಯಾವಾಗಾದರೂ ತಿಂಗಳಲ್ಲಿ ಒಂದು ಸತಿ ಆದ್ರೂ ಎಲ್ಲಾದರೂ ಹೊರಗಡೆ ಹೋಗಿ ಸುತ್ತಾಡ್ಕೊಂಡು ಬಂದರೆ ಎಲ್ರಿಗೂ ಏನೋ ಒಂಥರ ಮನಸ್ಸಿಗೆ ಖುಷಿ ಆಗುತ್ತಲ್ಲ, ಅದಕ್ಕೋಸ್ಕರ. ಹ್ಞೂ ಹೋಗೋಣ, ರೆಡಿ ಆಗು.
ಹಿಂಗೆ ಹೇಳ್ತಾ ಇರೋದಕ್ಕೆ ಭಾಳ ಖುಷಿ ಆಗ್ತೈತೆ. ನಮ್ಮ ಮನೆಯವ್ರು ಇವತ್ತು ನನ್ನ ಶಾಪಿಂಗ್ ಕರ್ಕೊಂಡು ಹೋಗ್ತಾ ಇದ್ದಾರೆ ಅಂತ ತುಂಬ ಖುಷಿ ಆಗ್ತೈತೆ.
ನಾನು ಅಲ್ಲಿಂದಲೇ ಯೋಚನೆ ಮಾಡ್ಕೊಂಡು ಬಂದೆ ಗೊತ್ತಾ, ಇವತ್ತೆಲ್ಲಾದರೂ ಹೊರಗಡೆ ಹೋಗಬೇಕು ಸುತ್ತಾಡ್ಕೊಂಡು ಬರಬೇಕು ಅಂತೇಳಿ ಅಲ್ಲಿಂದಲೇ ಯೋಚನೆ ಮಾಡ್ಕೊಂಡು ಬಂದೆ.
ಸರಿ ಆಯಿತು, ಬೇಗ ನಾ ರೆಡಿ ಆಗ್ಬಿಡ್ತೀನಿ, ಬೇಗ ಹೊರಟ್ಬಿಡೋಣ. ಇವಾಗ ಹೋಗಿ ಶಾಪಿಂಗ್ ಮಾಡ್ಕೊಂಡು ಬಂದ್ಬಿಡೋಣ. ಏನಮ್ಮ ಗಂಡ ಹೆಂಡತಿ ಇಬ್ರು ಏನೋ ಮಾತಾಡ್ತಾ ಇದ್ರೆ ಎಲ್ಗ ಬರ್ತೀವಿ ಅಂತ ಹೇಳ್ತಾ ಇದ್ದೀರಾ? ಏನಿಲ್ಲ ಕಣಜ್ಜಿ, ಇವತ್ತು ನಮ್ಮ ಮನೆಯವರು ಶಾಪಿಂಗ್ ಕರ್ಕೊಂಡು ಹೋಗ್ತಾ ಇದ್ದಾರೆ. ಹ್ಞೂ ಹೊರಗಡೆ ಹೋಗೋಣ, ಸುತ್ತಾಡ್ಕೊಂಬರೋಣ ಅಂತೇಳಿ ಹೇಳ್ತಾ ಇದ್ದಾರೆ. ಇವತ್ತು ಒಂದಿನ ಹೋಗಿ ನಾವು ಸ್ವಲ್ಪ ಶಾಪಿಂಗ್ ಮಾಡ್ಕೊ ಬರ್ತೀವಿ. ಹೆಂಗ ಚೆನ್ನಾಗಿದ್ರು ಬಿಡಮ್ಮ, ಗಂಡ ಹೆಂಡತಿ ಚೆನ್ನಾಗಿದ್ರೆ ನೋಡ್ಬೋದು ಎಷ್ಟು ಚೆನ್ನಾಗಿ ಇವಾಗಂತ ನೋಡೋಕೊಂಥರ ಸಂತೋಷ ಆಗುತ್ತೆ. ಮನೆ ಕೆಲಸದವ್ರು ಬರಲ್ಲೇನಮ್ಮ ಇವಾಗ? ಅಯ್ಯೋ ಬೇಡ ಬಿಡಜ್ಜಿ, ಮನೆ ಕೆಲಸದವ್ರು ಏನಕ್ಕೆ, ನಾನೇನೇ ಇರ್ತೀನಲ್ಲ. ನಾನು ನೆಕ್ಸ್ಟ್ ತಿಂಗಳಿಂದ ಕೆಲ್ಸಕ್ಕೆ ಹೋಗ್ತೀನಿ. ಏನು ಇರೋರು ಇಬ್ಬರು, ಅತ್ತೆ ಮಾವನು ಅಲ್ಲಿದ್ದಾರೆ ಅಲ್ಲಿದ್ದಾರೆ ಅಂದಮೇಲೆ ಏನು ಮನೇಲಿ ಕೆಲಸ ಇಲ್ವಲ್ಲ, ನಾನೇ ಇಬ್ಬರು ನಾವೇ ಇಬ್ಬರು ಇರಬೇಕಾದ್ರೆ ಸುಮ್ಮನೆ ಅನಾವಶ್ಯಕವಾಗಿ ಯಾಕೆ ಇವಾಗ ದುಡ್ಡು ಖರ್ಚು ಮಾಡೋದು? ಅದೇ ದುಡ್ಡ ನಮ್ಮ ಶಾಪಿಂಗ್ ಅಂತ ಹೇಳಿ ನಾವು ಬಳಸ್ಕೋಬೋದಲ್ಲ. ಮನೆ ಕೆಲಸದವ್ರು ಬೇಡ, ನಾನೇ ಕೆಲಸ ಮಾಡ್ತೀನಿ ಬಿಡ್ರಿ ಅಂತೇಳಿ ನಮ್ಮ ಮನೆಯವ್ರಿಗೆ ಹೇಳಿ ಮನೆ ಕೆಲಸದವ್ರನ್ನ ಕ್ಯಾನ್ಸಲ್ ಮಾಡ್ಸಿದ್ದೀನಿ. ಹಾಂ, ನಮ್ಮ ಮನೆಯವರು ಬೇಡ ಅಂತ ಹೇಳಿದ್ರು ಅವ್ರು ಹೆಂಗೆ ಹೇಳ್ತಾರೋ ಹಂಗೆ. ಒಟ್ನಲ್ಲಿ ಅವ್ರ ಮಾತೇನು ಮೀರಲ್ಲ ಕಣಜ್ಜಿ ಮೇಲಿಂದಾನ. ಹೌದೇನು? ಹ್ಞೂ ನಾನು ಪಾಪ ಯಾತ ಬಂದಿದ್ವು ಕಣಪ್ಪ. ಹ್ಞೂ ಎಲ್ಲರೂ ತಕೊಂಡ್ರು ತಾಳಮ್ಮಂದೆ. ಏನು ನನ್ನ ಗಂಡನ ಕೇಳ್ದಲೇನೆ ತಾಮಕ ಅಲ್ಲ ಕಣಜ್ಜಿ ಅಂತಂದ್ಲು. ನನ್ನ ಗಂಡನ ಕೇಳಬೇಕು ಅಂತಂದ್ಲು. ಹ್ಞೂ ನನ್ನ ಗಂಡನ ಕೇಳಿ ನಾನು ತಕೊಂಬೋದು, ನನ್ನ ಗಂಡನ ಕೇಳ್ದಲ್ಲೇ ತಗೊಂಬಕ್ಕಾಗಲ್ಲ ಅಂತ ಹೇಳಿದ್ಲು ಕಣಪ್ಪ.
ಏನು ತಗೋಬೇಕಿಲ್ಲ ಗಗನ, ಎಲ್ಲರೂ ತಗೊಂಡ್ಮೇಲೆ ತಗೋಬೇಕು ನೀನು. ಏನು ಬಂದಿತ್ತು?
ಏ ಹಿಂಗೆ ಏನೋ ಮನೇಲಿ ಶೋ ಗಿಡೋ ಅಂತ ಐಟಮ್ಸ್ಗಳೆಲ್ಲ ಬಂದಿದ್ವು. ಅದಕ್ಕೆ ನಾನು ಏನು ಬೇಡ ಅಂತೇಳಿ ಸುಮ್ಮನಾದೆ. ನೀವು ಬೇರೆ ಇರಲಿಲ್ವಲ್ಲ, ನಿಮ್ಮನ್ನು ಕೇಳಿ ತಗೊಳ್ಳೋಣ ಅಂತೇಳಿ ಸುಮ್ಮನಾದೆ. ಏ ಬಿಡು, ಇನ್ನೇನು ನಮ್ಮ ಮನೇಲಿ ಐತಲ್ಲ, ಸುಮ್ಮನೆ ಯಾಕೆ ಅಂತ ತಗೊಂಬಿಲ್ಲ.
ಫೋನ್ ಮಾಡಿದರೆ ನಾನೆಲ್ಲ ಫೋನ್ಪೇ ಮಾಡ್ತಿದ್ದೆ, ತಗೋಬೋದಾಗಿತ್ತು. ಸರಿ ಆಯಿತು, ಬೇಗ ರೆಡಿಯಾಗ.
ರೆಡಿ ಆಗ್ತೀನಿ ಇವಾಗ, ಹೋಗಿ ಬೇಗ ರೆಡಿ ಆಗಿಬಿಡ್ತೀನಿ.
ಶಾಪಿಂಗ್ ಕರ್ಕೊಂಡು ಹೋಗ್ತಿದ್ದೀನಿ ಅಂತೇಳಿ ತುಂಬ ಖುಷಿಯಾಗಿದ್ದಾಳೆ ಕಣಜ್ಜಿ ಇವತ್ತು ಗಗನ, ಅದಕ್ಕೆ ರೆಡಿ ಆಗ್ತಾ ಇದ್ದಾಳೆ. ಇಬ್ಬರು ನೀವು ಕಾರಲ್ಲಿ ಹೋಗ್ಬಿಟ್ಟು ನೈಟ್ ಅಲ್ಲೇ ಊಟ ಮಾಡ್ಕೊಂಡು ಎಲ್ಲಾದ್ರೂ ಹೊರಗಡೆ ಊಟ ಮಾಡಿಕೊಂಡು ಬರ್ತೀವಿ.
ಹ್ಞೂ ಕಣಪ್ಪ, ನಮ್ಮ ಕಾಲ್ದಂಗಲ್ಲ, ಇವಾಗಿನ ಕಾಲ್ದಾಗೆ ಎಲ್ಲ ಹಿಂಗೆ ನಾವೆಲ್ಲನ ಹೊರಗೆ ಹೋಗ್ತೀವಿ, ಸುತ್ತಾಡ್ಕೊಂಬತ್ತೀವಿ ಅಂತಾರೆ. ಹ್ಞೂ ನಮ್ಮ ಮನೆಯಾಗ ಹಂಗೆ ನಮ್ಮ ಹುಡುಗರು ಯಾವಾಗನ ಹೋಗ್ತಿರ್ತಾವೆ ಹಿಂಗೆ.
ನಾವೇನು ಯಾವತ್ತೂ ಪಾಪ ಇನ್ನೂವರೆಗೂ ಆಗೈತೆ, ಅವಳು ಯಾವತ್ತೂ ಕೇಳಿಲ್ಲ ಕಣಜ್ಜಿ, ಕರ್ಕೊಂಡು ಹೋಗು ನನ್ನ ಅಂತ ಹೇಳಿ ಯಾವತ್ತೂ ಕೇಳಿಲ್ಲ. ನಾನಾಗಿ ನಾನು ಇವತ್ತು ಹೇಳ್ತಾ ಇರೋದಕ್ಕೆ ರೆಡಿ ಆಗ್ತಾ ಇದ್ದಾಳೆ ಅಷ್ಟೇ. ಯಾವತ್ತೇ ಆಗಲಿ ನನ್ನ ಹೊರಗಡೆ ಕರ್ಕೊಂಡು ಹೋಗ್ರಿ, ನಾನು ಶಾಪಿಂಗ್ ಮಾಡಬೇಕು ಅಂತೇಳಿ ಅವಳು ಯಾವತ್ತು ನನ್ನ ಒತ್ತಾಯ ಮಾಡಿ ಯಾವತ್ತು ಬಲವಂತವಾಗಿ ನನ್ನ ಹತ್ರ ಫೋರ್ಸ್ ಮಾಡಿ ಕೇಳ್ದವಳೆ ಅಲ್ಲ. ಯಾವತ್ತೂ ಕೇಳೇ ಇಲ್ಲ ಈ ರೀತಿ. ಅದಕ್ಕೆ ಇವತ್ತೇ ನಾನೇ ಕರ್ಕೊಂಡು ಹೋಗಬೇಕು ಅಂತೇಳಿ ನಾನೇ ಡಿಸೈಡ್ ಮಾಡಿ ನಾನೇ ಕರ್ಕೊಂಡು ಹೋಗ್ತಾ ಇದ್ದೀನಿ.
ಹ್ಞೂ ಹೇಳು, ಅವಳೇನಂತವೆಲ್ಲ ಯಾವತ್ತೂ ಇಷ್ಟಪಡಲ್ಲ ಕಣಪ್ಪ, ಸಾಧಾರಣ ಇದ್ದಂಗೆ. ಅವಳೇನು ಯಾವತ್ತೂ ನನಗೆ ಹಂಗಿರ್ಬೇಕು ಹಿಂಗಿರ್ಬೇಕು ಅಂತ ಅವಳು ಯಾವತ್ತೂ ಕೇಳ್ದಾಳಲ್ಲ. ಹ್ಞೂ ಕರ್ಕೊಂಡೋಗು, ಅವರಪ್ಪ ಇರೋನು ಮಾತಾಡ್ಸಲ್ಲ ಏನಿಲ್ಲ, ನೀನೇ ಚೆನ್ನಾಗಿ ನೋಡ್ಕೋಬೇಕು.
ಏ ನಾನು ನೋಡ್ಕೊಂತೀನಿ ಬಿಡು, ತವ್ರ ಮನೆಯೇ ನೆನಪಾಗಬಾರ್ದು ಕಣಜ್ಜಿ, ಹಂಗೆ ನೋಡ್ಕೊಂತೀನಿ. ನಾನು ಈ ವಿಷಯನ ಅವಳಿಗೆ ಮುಂಚೆನೇ ಹೇಳ್ದೆ, ನಾವು ನಾವಿಬ್ಬರು ಜಗಳ ಆಡೋದ್ಕಿಂತ ಮುಂಚೆನೇ ಹೇಳ್ದೆ, ನಾನು ತುಂಬ ಚೆನ್ನಾಗಿ ನೋಡ್ಕೊಂತೀನಿ, ನಿಮ್ಮಪ್ಪ ನಿಮ್ಮಮ್ಮನೆಲ್ಲ ಮರ್ತು ಬಿಡು, ನಿಮ್ಮಪ್ಪನ ಬೈಕೊಬಿಟ್ಟಿದ್ದಾರೆ, ಬೇಡ ಹೋಗ್ಬೇಡ ಅಂತೇಳಿ ನನಗೆ ಭಾಳ ಸಿಟ್ಟು ಬಂತು. ಅವತ್ತೇ ನಾನು ಹೇಳ್ದೆ ಅವಳಿಗೆ, ಹ್ಞೂ ಕೇಳಲಿಲ್ಲ. ನಾನು ಅವತ್ತೇ ಹೇಳ್ದಂಗೆ ನಾನು ಹೇಳ್ದಂಗೆ ಕೇಳ್ಕೊಂಡಿದ್ದಿದ್ರೆ ಇಷ್ಟೆಲ್ಲ ರಂಪ ರಾಮಾಯಣನೇ ಆಗ್ತಾ ಇರಲಿಲ್ಲ. ಏನು ಮಾಡ್ತೀಯ, ನಾನು ಹೇಳ್ದಂಗೆ ಕೇಳಲಿಲ್ಲ ಅವಳು.
ಏನು ಮಾಡೋಕ್ಕಲ್ಲ, ಆಗದಾಗೈತೆ. ಇನ್ಮೇಲೆ ಚೆನ್ನಾಗಿ ಇಟ್ಕೊಂಡು ಹೋಗ್ರಪ್ಪ. ಈಗ ಹೆಂಗೆ ಕರ್ಕೊಂಡು ಹೋಗೋದು, ಒಂದಿನ ಯಾವಾಗನೇ ಅಂತ ಕೊಡ್ಸೋದು ಅದು ನೋಡ್ಕೆ. ಅವಳಿಗೂ ಅವರಪ್ಪ ನೆನಪೇ ಆಗಲ್ಲ. ಹ್ಞೂ ಈಗ ಬಂದಾಗಿಂದನೂ ಅವರಪ್ಪ ನೀನು ನೆನೆಸ್ಕೊಂಡಿಲ್ಲ ಹೇಳಪ್ಪ ಅವಳು. ಅವಳ ಪಾಡಿಗೆ ಅವಳು ಕೆಲಸ ಆಯಿತು, ಮನೆಯಾಗೆಲ್ಲ ಎಂತ ಹಚ್ಕೊಟ್ಟಾಗೆಲ್ಲ ಹೆಂಗೆ ಮಾಡ್ಕೊಂತಾಳೆ. ಬಲು ಒಳ್ಳೆ ಕಣಪ್ಪ, ಎಷ್ಟು ಚೆನ್ನಾಗೆಲ್ಲ ಮನೆಯ ಕೆಲಸ ಆಗಿರ್ಬೋದು, ಎಲ್ಲ ಎಷ್ಟು ನೀಟಾಗಿ ಚೆನ್ನಾಗಿ ಮಾಡ್ತಾಳೆ ಎಲ್ಲ ಕೆಲಸನೂ. ಹ್ಞೂ ಒಬ್ರು ಮಂತಕ್ಕೆ ಹೋಗಲ್ಲ ಏನಿಲ್ಲ, ಅವಳಾಯ್ತು ಅವಳ ಕೆಲಸ ಆಯಿತು ಅಮ್ಮಂಗೆ ಎಷ್ಟು ಚೆನ್ನಾಗಿ ಕೆಲಸ ಎಲ್ಲ ನೀಟಾಗಿ ಮನೆಯಾಗೆಲ್ಲನ ಮಾಡ್ಕೊಂತಿರ್ತಾಳೆ. ಕರ್ಕೊಂಡೋಗು, ಕರ್ಕೊಂಡೋಗಿ ಏನಾನ ಕೊಡಿಸ್ಕೊಂಡು ಕರ್ಕೊಂಬ. ಹ್ಞೂ ಯಾವತ್ತೂ ಜಗಳ ಆಡೋಕೆ ಹೋಗ್ಬೇಡ್ರಿ, ಹಿಂಗೆ ಇರ್ರಿ. ಹಿಂಗೆ ಇದ್ದರೆ ಒಂಥರ ನೋಡೋಕ್ಕೆ ಸಂತೋಷ ಆಗುತ್ತೆ ಕಣಪ್ಪ ನಮಗೂ, ಏನೋ ಒಂಥರ ನಮಗೂ ಖುಷಿ, ನೋಡೋಕ್ಕೆ ಚೆನ್ನಾಗಿದಾರಲ್ಲ ಬಿಡು, ಹಿಂಗೆ ಚೆನ್ನಾಗಿ ಇಟ್ಕೊಂಡು ಹೋಗ್ಲೇಳು ಅಂತೇಳಿ ನಮಗೂ ಒಂಥರ ಏನೋ ಖುಷಿ ಆಗುತ್ತೆ ನೋಡೋಕ್ಕೆ. ಹ್ಞೂ ಚೆನ್ನಾಗಿರ್ಬೇಕು ಒಟ್ನಾಗ ನೀವು ಗಂಡ ಹೆಂಡ್ತಿ ಚೆನ್ನಾಗಿರ್ಬೇಕು.
ಚೆನ್ನಾಗಿರ್ತೀವಿ ಕಣಜ್ಜಿ, ಇನ್ಮೇಲಿಂದ ನಾನು ಜಗಳನೇ ಮಾಡೋಕೆ ಹೋಗಲ್ಲ. ಅಯ್ಯೋ ನನ್ನ ಫೋಟೋ ಎಲ್ಲ ಹಾಕಿದ್ದಾಳೆ ಇವತ್ತು ಸ್ಟೇಟಸ್ಗೆ. ಏ ಹೋಗು, ಎಷ್ಟು ಚೆನ್ನಾಗಿರೋ ಫೋಟೋ ಹಾಕಿದಾಳೆ ಅಂದರೆ ಅಷ್ಟು ಚೆನ್ನಾಗಿರೋ ಹಾಕ್ಯವಳೆ. ಮರ್ತು ಬಿಟ್ಟಿದ್ದಾಳೆ ಬಿಡು, ಅವಳು ತವ್ರ ಮನೆ ಮರ್ತ್ಕೊಂಡಿದ್ದಾಳೆ, ಇನ್ಮೇಲೆ ಚೆನ್ನಾಗಿ ಇತ್ಕೊಂಡು ಹೋಗ್ತಾಳೆ.
ನಿಮ್ಮಪ್ಪ ನಿಮ್ಮಮ್ಮನೂ ತೀರಾ ಅಲ್ಲೇ ಇದ್ರು ಇರ್ತಾರೆ, ಹೋಗಿ ಮಾತಾಡ್ಸ್ಕೊಂಬಾರಪ್ಪ. ನಿಮ್ಮ ಅಜ್ಜಿ ಮನೆಯಾಗೆ ಇದ್ರು ಇರ್ತಾರೆ, ಹೋಗಿ ಮಾತಾಡ್ಸು. ಹ್ಞೂ ನಾವಿಬ್ರು ಚೆನ್ನಾಗಿದ್ದೀವಿ, ನೀವಿಲ್ಲಿರ್ರಿ ನೋಡ್ಕೊಂಡು ಅಂತ ಹೇಳಿ ಹೇಳಿ ಹೋಗ್ರಿ. ಹ್ಞೂ ಅವ್ರಿಗೆ ನೋಡಿ ನನ್ನ ಮಗ ಮಾತಾಡಿಸ್ಲಿಲ್ಲ ಅಮ್ಮಂಗೆ ಆಗುತ್ತೆ.
ನನಗೆ ಇವಳು ಟೆನ್ಷನಾಗೆ ಅವ್ರ ಮೇಲೂ ನಾನು ಮ ಜಗಳ ಮಾಡ್ಕೊಬಿಟ್ಟೆ. ಇವಳ್ದು ಅರ್ಧ ಟೆನ್ಷನ್ ಅಲ್ಲ, ಇವಳು ಟೆನ್ಷನಾಗ ಅದಕ್ಕೆ ಹಂಗೆ ಆಯ್ತು ಅಷ್ಟೇ. ಇವಳು ಟೆನ್ಷನ್ ಇಲ್ಲ ಅಂದಿದ್ರೆ ನಾನೇನು ಮಾತಾಡೋಕೆ ಹೋಗ್ತಿರ್ಲಿಲ್ಲ, ಹಂಗೆಲ್ಲ ಮಾಡ್ಕೊಂಬಕ್ಕೆ ಹೋಗ್ತಿರ್ಲಿಲ್ಲ, ಜಗಳ ಮಾಡ್ಕೊಂಬಕ್ಕೆ ಹೋಗ್ತಿರ್ಲಿಲ್ಲ, ಏನಿಲ್ಲ. ಇವಳು ಟೆನ್ಷನಾಗಿ ಈ ರೀತಿ ಮಾಡ್ಕೊಬಿಟ್ಟೆ ಅಷ್ಟೇ. ಇನ್ಮೇಲೆ ಹೋಗಿ ಇವಾಗ ಹೋಗಿ ಮಾತಾಡ್ಸ್ಕೊಂಡು ಅಪ್ಪ ಅಮ್ಮ ಇನ್ನಿಬ್ರು ಮಾತಾಡ್ಸ್ಕೊಂಡು ಹೋಗ್ತೀವಿ ಬಿಡಜ್ಜಿ.
ಸರಿಯಪ್ಪ ಆತೇಳು. ತಿರ್ಗಾ ನಿಮ್ಮ ಅಮ್ಮ ನೋಡು ನನ್ನ ಮಗ ಮಾತಾಡಿಸ್ಲಿಲ್ಲ ಅಂತೇಳಿ ಬೇಜಾರ ಮಾಡ್ಕೊಂತಾಳೆ, ಅದಕ್ಕಾಗಿ ನಿಮ್ಮಪ್ಪ ನಿಮ್ಮಮ್ಮನೆಲ್ಲ ಮಾತಾಡಿಸ್ಕೊಂಡು ಹೋಗ್ರಿ. ಅವ್ರು ಅಲ್ಲಿ ಇರ್ತಾರೆ, ಯಾಕಂದರೆ ಶಾಂತಮ್ಮನ ನೋಡ್ಕೊಂಬರು ಯಾರು ಇಲ್ವಲ್ಲ, ಅದಕ್ಕೆ ಹೋಗಿ ನೋಡ್ಕೊಂಡು ಅಲ್ಲೇ ಇರ್ತಾಳೆ. ಇವಾಗ ಅವ್ರು ಯಾರು ಬಂದು ನೋಡಲ್ಲ ಏನಿಲ್ಲ, ಅದಕ್ಕಾಗಿನ ಹೋಗು, ಹೋಗಿ ನೋಡ್ಕೊಂಡು ಬರೋಗ್ ಹೋಗು.
ನಾನು ಗಗನ ಇವತ್ತು ಶಾಪಿಂಗ್ ಹೋಗ್ತಾ ಇದ್ವಿ ಹೊರಗಡೆ. ನಿಜವಾಗ್ಲೂ ಇವತ್ತು ತುಂಬ ಖುಷಿ ಆಗ್ತೈತೆ ನನಗೆ. ಸ್ಟೇಟಸ್ಗೆ ಹಾಕ್ಬಿಟ್ಟಿದ್ದಾಳಲ್ಲ ಆ ಫೋಟೋ ನೋಡಿ ಭಾಳ ಖುಷಿ ಆಗ್ತೈತೆ. ನಾವು ಯಾವತ್ತೂ ಹೊರಗಡೆ ಶಾಪಿಂಗ್ ಹೋಗಿಲ್ಲ, ಅದಕ್ಕೆ ಇವತ್ತು ಹೊರಗಡೆ ಶಾಪಿಂಗ್ ಹೋಗಿ ಅವಳಿಗೊಂದು ಡ್ರೆಸ್ಸು ಸೀರೆ ಎಲ್ಲ ಶಾಪಿಂಗ್ ಮಾಡ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡ್ತಾ ಇರಿ ಫ್ರೆಂಡ್ಸ್, ಇನ್ನೇನೇನು ಆಗ್ಬೋದು ಅಂತೇಳಿ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಎಲ್ರಿಗೂ thank you, tata, bye bye, see you.